ಏನಂತ ಮಾಡ್ತಾರೆ? ಹತ್ತು ವರ್ಷದ ಹಿಂದೆಗಡೆ ನಾವ್ ಈ ತರದೆಲ್ಲ ಹೇಳಿದೀವಿ, ಇದನ್ನ ಪೂರೈಸಿದೀವಿ ಅಂತ ಮಾಡ್ತಾರ?
ಈಗ ಪ್ರತಿ
ಪೆಟ್ರೋಲ್ ಬೆಲೆ ಇಳಿಸಿದೀವಿ ಅಂತ ಮಾಡ್ತಾರ? ಯಾವುದ್ರ ಬಗ್ಗೆ ಮಾತಾಡ್ತಾರೆ? ಡಾಲರ್ ಬೆಲೆ ಏರಿಕೆ ಆಗಲಿ ನೋಡ್ಕೊಂಡಿದೀವಿ ಅಂತ ಮಾಡ್ತಾರೆ ಅವರು. ಅವ್ರು ಹೇಳಿದ್ದು ಒಂದೂನು ಪೂರೈಸಿಲ್ಲ. ಗ್ರಾಮಾಂತರ ಭಾಗದಲ್ಲಿ ಹೋದ್ರೆ ಗ್ರಾಮದಲ್ಲಿ ಈಗ ಆಲ್ರೆಡಿ ಸಬಲೀಕರಣ ಒಂದು ನಮ್ದು ಐದು ಗ್ಯಾರಂಟಿಗಳು ಹೋಗಿ ಪ್ರತಿಯೊಂದು ಮನೆ ಮನೆ ತಲುಪಿದಾವೆ. ಚೀಮಾರಿ ಅಂತೂ ಅವ್ರಿಗೆ ಹಾಕ್ತಾರೆ, ನಮ್ಗೇನ್ ಹಾಕ್ಲಿಕ್ಕೆ ಬರೋದು. ಅವ್ರು ಹೇಳಿದ್ದು ಅವ್ರು ಇದುವರೆಗೆ ಏನ್ ಹೇಳಿ ಅಧಿಕಾರಕ್ಕೆ ಬಂದ್ರೆ ಅದನ್ನ ನಾವ್ ಹೇಳಕ್ ಸ್ಟಾರ್ಟ್ ಮಾಡ್ತೀವಿ. ಬನ್ರಿ, ಅವರು ಬರ್ಲಿ, ನಾವು ಬರ್ತೀವಿ, ಡಿಬೇಟಿಗೆ ಬಂದು ಕೂತ್ಕೊಂಡು.
ಅವು ಸ್ಕೀಮ್ಗಳು ಎಂತೆಂಥ scheme, food for work, it beautiful scheme. ಕೂಳಿಗಾಗಿ ಹಸುವಿನಲ್ಲಿರಬಾರ್ದು.
ಆಯ್ತು, ಅವ್ರಿಗೆ ಒಂದು ಪ್ರಶ್ನೆ ಕೇಳೋಣ. ಈಗ ನೀವು ಸೆಂಟ್ರಲೈಸೇಷನ್ ಮಾಡ್ಕೊಂಡಿದ್ದೀರಲ್ಲ, ಯಾವ ಪಂಚಾಯತಿಗಳಲ್ಲಿ ಅವ್ರ ಪಕ್ಷ ಇರುತ್ತೆ ಅವ್ರಿಗೆ ರಿಲೀಸ್ ಮಾಡ್ತೀರಾ ನೀವು? ನಾಳೆ ಮಿಕ್ಕಿದ ಪಂಚಾಯತಿಗಳು ಎಲ್ಲಿ ಹೋಗ್ಬೇಕು? ಸಿಂಬಲ್ ಲೆಸ್ ಇಲ್ಲಿ ಪಂಚಾಯತಿಗಳಲ್ಲಿ ಚುನಾವಣೆಗಳಾಗಿರೋದು. ಆವಾಗ ಇವರು ತಗೊಂಡು ಆ ತರ ಡಿಸ್ಪ್ಯಾರಿಟಿ ಸ್ಟಾರ್ಟ್ ಮಾಡಿದಾಗ ಅದಕ್ಕೇನು ಆನ್ಸರ್ ಇದೆ ಅವ್ರ ಹತ್ರ?
ಈಗ ಅವ್ರು ಹೇಳ್ತಿರೋದೇನು ಸರ್, ಈಗ ಜಾಬ್ ಕಾರ್ಡ್ ಅಲ್ಲಿ ಬಹಳ ಭ್ರಷ್ಟಾಚಾರ ನಡೀತಾ ಇದೆ, ಮತ್ತೆ ತಂಬ್ ಇದು ಮಾಡ್ಬೇಕು ಅದಕ್ಕೆ. ಸೊ ಇಷ್ಟೆಲ್ಲ
ಭ್ರಷ್ಟಾಚಾರ
ಆಲ್ರೆಡಿ ಆಲ್ರೆಡಿ ಈಗೆಲ್ಲ ಮಾಡಿದಾರೆ.
ಮಾಡೋದು
ಭ್ರಷ್ಟಾಚಾರ ನಡೀತೆ.
ಈಗ ಈಗೆಲ್ಲ ಈಗೆಲ್ಲ
ಎಲ್ಲ ತಂಬೆಲ್ಲ.
ಆಲ್ರೆಡಿ
ಈಗೆಲ್ಲ ಆಲ್ಮೋಸ್ಟ್ ಜಿಯೋ ಟ್ಯಾಗ್ ಮಾಡಿ, ಎಲ್ಲ ಕಂಪ್ಯೂಟರೈಸ್ ಮಾಡಿ, ಈಗ ಸ್ಟೇಜ್ ಮ್ಯಾನರ್ ಮಾಡಿ, ಫಸ್ಟ್ ಸ್ಟೇಜ್ ಇಷ್ಟಿರ್ಬೇಕು, ಸೆಕೆಂಡ್ ಸ್ಟೇಜ್ ಇಷ್ಟಿರ್ಬೇಕು, ಅವ್ರ ತಂಬ್ ಇರ್ಬೇಕು, ಪ್ಲಸ್ ಅವ್ರ ಐದೇನೋ ಫೇಸ್ ಫೇಸ್ ಐಡೆಂಟಿಫಿಕೇಶನ್ ಮಾಡಿ, ಅವ್ರ ಸ್ವಂತ ಅಕೌಂಟ್ ಮಾಡಿ, ಇಂಡಿವಿಜುವಲ್ ಅಕೌಂಟ್ ಮಾಡಿ ಅಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾರೆ.
ಎಲ್ಲ ಎಲ್ಲ ಮಾಡಿದಾರೆ. ಫೇಸ್ ಹೌದು, ಬೇರೆ ಡಿ ಬಿ ಟಿ.
ಈ ತರ ಬದಲಾವಣೆಗೆ ಏನು ತೀರಾ ಮತ್ತೆ ಆ, ಏನು ಗಾಂಧೀಜಿ ಅವ್ರ ಮೇಲೆ ಒಂದು ದ್ವೇಷನ ಹೆಂಗೆ ಸರ್? ಹಂಗೆ ಗಾಂಧೀಜಿಯವ್ರ ಹೆಸರು ತೆಗಿಲಿಕ್ಕೆ
ನೀವೇ ತಿಳ್ಕೊಂಡ್ಬೇಕಪ್ಪ.
ಗಾಂಧೀಜಿಯವ್ರ ದ್ವೇಷ ಅಂತೇಳಿ ಮಾಧ್ಯಮದವ್ರಿಗೆ ಏನು ಇಡೀ
ಅಲ್ಲ, ನೀವೇ ಹೇಳ್ಬೇಕು ಸರ್ ಈಗ.
ಹ್ಮ್ ಹ್ಮ್ ನೀವು ಹೇಳ್ಬೇಕು ಅದನ್ನ, ನೀವು ಕ್ಲೀನಾಗಿ ಹೈಲೈಟ್ ಮಾಡ್ಬೇಕು.
ದೇಶಕ್ಕೆಲ್ಲ ಪ್ರಪಂಚಕ್ಕೆ.
ನೀವ್ ಹೇಳಿದ್ರೆ ಹೈಲೈಟ್ ಮಾಡ್ತೀವಿ ಸರ್ ಈಗ.
ಹ್ಮ್.